ಕಾಂಗ್ರೆಸ್ನವರು ರಾಮನ ಅಸ್ತಿತ್ವವನ್ನು ಪ್ರಶ್ನಿಸಿದರು. ಈಗ ರಾಮ ಮಂದಿರ ಉದ್ಘಾಟನೆಗೆ ಬರೋದು ಬಿಡೋದು ಅವರಿಗೆ ಬಿಟ್ಟಿದ್ದು. ಬಿಜೆಪಿ ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವ ಕಾರ್ಯ ಮಾಡುತ್ತಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿಂದು ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಕಾಂಗ್ರೆಸ್ನವರು ಇಲ್ಲಿಯವರೆಗೂ ರಾಮ ಮಂದಿರ ನಿರ್ಮಾಣ ವಿಷಯವನ್ನೇ ರಾಜಕೀಯಕ್ಕೆ ಬಳಸಿಕೊಳ್ಳುತ್ತಾ ಬಂದಿದ್ದಾರೆ. ಈ ಮೂಲಕ ಮುಸ್ಲಿಂ ತುಷ್ಟೀಕರಣ ಮಾಡುತ್ತಾ ಬಂದಿದ್ದಾರೆ. ಈಗ ರಾಮ ಮಂದಿರ ಉದ್ಘಾಟನೆಗೆ ಬರೋದಕ್ಕೆ ಕಾಂಗ್ರೆಸ್ ನಾಯಕರು ದ್ವಂದ್ವದಲ್ಲಿದ್ದಾರೆ. ರಾಮನ ಅಸ್ತಿತ್ವ ಪ್ರಶ್ನಿಸಿದ ಕಾಂಗ್ರೆಸ್ ನಾಯಕರಿಗೆ ಈಗ ಉಭಯ ಸಂಕಟ ಶುರುವಾಗಿದೆ ಎಂದು ಅವರು ತಿಳಿಸಿದರು.
ನೀವು ರಾಮನ ಅಸ್ತಿತ್ವವನ್ನು ಪ್ರಶ್ನೆ ಮಾಡಿದವರು, ರಾಮ ಇಲ್ಲೇ ಇಲ್ಲ, ರಾಮ ಕಾಲ್ಪನಿಕ, ರಾಮ ಇದ್ದ ಅನ್ನೋದಕ್ಕೆ ಏನು ಗ್ಯಾರಂಟಿ, ಇವೆಲ್ಲ ಪ್ರಶ್ನೆ ಯಾರು ಕೇಳಿದರು? BJP ಕಾಲದಲ್ಲಿ ಆಗಿದೆ ಅನ್ನುವಂಥ ಹೊಟ್ಟೆ ಕಿಚ್ಚಿನಿಂದ ಈಗ ಮತ್ತೆ ನಾವೇನು ಮಾಡಿದ್ವಿ, ನಾವು ಸೋನಿಯಾ ಗಾಂಧಿಗೂ ಕೊಟ್ಟಿದ್ದೀವಿ, ನಾವು ಖರ್ಗೆಗೂ ಕೊಟ್ಟಿದ್ದೀವಿ, ನಾವು ಅಖಿಲೇಶ್ ಯಾದವ್ಗೂ ಕೊಟ್ಟಿದ್ದೀವಿ. ನೀವು ಬಂದರೆ ಪಾಲಿಟಿಕ್ಸ್ ಆಗಲ್ಲ, ನೀವು ಬರಲಿಲ್ಲ ಅಂತಂದ್ರೆ ನಿಮ್ಮನ್ನು ಜನ ಬೈದರೆ ಪಾಲಿಟಿಕ್ಸ್ ಅಂದ್ರೆ ನಾವೇನು ಮಾಡೋಕ್ಕಾಗತ್ತೆ? ನಿಮಗೆ ಬಂದರೂ ಕಷ್ಟ, ಯಾಕಂದರೆ ನೀವು ರಾಮನ ಅಸ್ತಿತ್ವವನ್ನು ಪ್ರಶ್ನೆ ಮಾಡಿದವರು. ವೋಟ್ ಬ್ಯಾಂಕಿಗಾಗಿ ರಾಮನ ಅಸ್ತಿತ್ವವನ್ನು, ರಾಮನನ್ನು ಮರ್ಯಾದಾ ಪುರುಷೋತ್ತಮ ಅಂತ ಹೇಳ್ತೀವಿ ನಾವು. ಅಂದರೆ ಪುರುಷರಲ್ಲಿ ಯಾರು ಉತ್ತಮರೋ ಅವರು ಮರ್ಯಾದಾ ಪುರುಷೋತ್ತಮ ಅಂತ. ಅಷ್ಟೊಂದು ಒಂದು ಭಕ್ತಿ ಭಾವದಿಂದ ಜನ ನಡ್ಕೊಳ್ತಾ ಇದ್ದಾರೆ. ಅಂಥ ರಾಮನ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಮಾಡಿ, ರಾಮ ಇಲ್ಲೇ ಹುಟ್ಟಿದ ಅಂದೇನು ಗ್ಯಾರಂಟಿ ಅಂತ ಕೇಳಿದಂಥವ್ರು ಕಾಂಗ್ರೆಸ್ ಪಾರ್ಟಿಯವರು. ರಾಮ ಕಾಲ್ಪನಿಕ ಅಂತ ಹೇಳಿದ್ರು, ರಾಮ ಸೇತು ಎಲ್ಲಿತ್ತು ಅಂತ ಕೇಳಿದರೆ, ಇತಿಹಾಸದೊಳಗೆ ಅನೇಕ ರೀತಿಯಾದಂಥ ಮತ್ತು ಐತಿಹಾಸಿಕ ಪುರಾವೆಗಳು ದೊರೆತಾಗ ಸಹಿತ ರಾಮ ಸೇತು ಎಲ್ಲಿತ್ತು, ರಾಮ ಅನ್ನೋದ ಕಾಲ್ಪನಿಕ, ಇದು ಸೋನಿಯಾ ಗಾಂಧಿಯವರು ಹೇಳಿದ್ದಿದ್ದು. ಇದೆಲ್ಲ ಮಾಡಿದ ನಂತರವೂ ಸಹಿತ ನಾವಂದ್ರೆ ಆ ಸಮಿತಿಯವರು ಗೌರವಯುತವಾಗಿ ನಿಮ್ಗೆ ಇನ್ವಿಟೇಷನ್ ಕೊಟ್ಟರೆ, ನಿಮಗೆ ಬರಲಿಕ್ಕೆ ಒಂದು ರೀತಿಯ ಬಂದರೆ ಒಂದು ರೀತಿ, ಬರಲಿಲ್ಲ ಅಂದರೆ ಇನ್ನೊಂದು ರೀತಿ. ಬಂದರೆ ಅಲ್ಲಿ ಹೋಗಿ ನಾವು ಅಯೋಧ್ಯೆಯಲ್ಲಿ ಪಾಲ್ಗೊಂಡ್ರೆ ನಮಗೆಲ್ಲ ನಮ್ಮ ಅಲ್ಪಸಂಖ್ಯಾತ ಮತಗಳು ಹೋಗಿಬಿಡ್ತಾವೆ ಅನ್ನುವ ಭಯ, ಹೋಗಲಿಲ್ಲ ಅಂತಂದರೆ ಎಲ್ಲಿ ಹಿಂದೂಗಳು ಸಿಟ್ಟಾಗ್ತಾರೆ ಅನ್ನೋಂಥ ಭಯ. ನಮಗದೆಲ್ಲ ಏನು ಭಯ ಇಲ್ಲ, ಯಾಕಂದರೆ ನಾವೆಲ್ಲರನ್ನೂ ಒಟ್ಟು ಸರಿಯಾಗಿ ನೋಡ್ತೀವಿ. ಮುಸಲ್ಮಾನರ ಬಗ್ಗೆನೂ ನಮ್ಮದೇನಿಲ್ಲ, ಮುಸಲ್ಮಾನರು ಈ ದೇಶದ ಪ್ರಜೆಗಳು. ಆದರೆ ತುಷ್ಟೀಕರಣವನ್ನು BJP ಮಾಡಲ್ಲ. ನೀವು ತುಷ್ಟೀಕರಣ ಮಾಡ್ತೀರಿ, ಇದು ನಿಮ್ಮ ಪ್ರಾಬ್ಲಮ್, ಇದು ನಿಮ್ಮ ಪ್ರಾಬ್ಲಮ್ ತೊಗೊಂಡು ನಮ್ಮ ತಲೆ ಮೇಲೆ ಯಾಕೆ ಬರ್ತೀರಿ ನೀವು? ಕಾಂಗ್ರೆಸ್ ಪಾರ್ಟಿಯವರು ನಿಮ್ಮ ಮೊದಲ ನಿಮ್ಮ ತಲೆ ಶುದ್ಧ ಮಾಡಿಕೊಂಡ್ರಿ ನೀವು, ಆಮೇಲಿಂದ ಉಳಿದದ್ದು ಎಲ್ಲ ತಾನೇ ಸರಿಯಾಗುತ್ತೆ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. 9 live news Hubballi.